airpods ಬರೀ 1000 ರೂಪಾಯಿ, 1000 ರೂಪಾಯಿ, 1000 ರೂಪಾಯಿ ಗುರು. Apple airpods ಬರೀ 1000 ರೂಪಾಯಿ ಅಂತೆ ಗುರು. ಶಾಕ್ ಆಯ್ತಾ? ಶಾಕ್ ಆಗ್ಬೇಕು ಅಂತ ತಾನೇ ನಾನು ವಿಡಿಯೋ ಮಾಡ್ತಾ ಇರೋದು. ಯಾಕಂದ್ರೆ ಇದು Apple airpods ಒರಿಜಿನಲ್ಗೆ ಕಾಂಪಿಟೇಟ್ ಕೊಡುವಂತ airpods. ಯಾಕಂದ್ರೆ ಇದರಲ್ಲಿ ಯಾವುದು ಒರಿಜಿನಲ್ ಯಾವುದು ಡೂಪ್ಲಿಕೇಟ್ ಅಂತಾನೆ ಗೊತ್ತಾಗಲ್ಲ. ಆ ತರ airpods ಇವಾಗ Gadget Hub shop ಕಡೆಯಿಂದ ನಿಮಗೆ ಸಿಗ್ತಾ ಇದೆ. ಹಾಗೆ ಎಲ್ಲಿಯೂ ಕೂಡ ನಿಮಗೆ ವಾರಂಟಿ ಸಿಗದಂತ ಈ ಪ್ರಾಡಕ್ಟ್ಸ್ಗಳಿಗೆ 6 ಮಂತ್ ವಾರಂಟಿಗಳನ್ನ ಕೊಟ್ಟು ಒಂದು ಅದ್ಭುತವಾದ ಕ್ವಾಲಿಟಿ airpods ನಿಮ್ಮದಾಗಿ ಸಿಕ್ಕಬಹುದು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ರೆ Gadget World ಕನ್ನಡ. ನಾನು ನಿಮ್ಮ ಪ್ರಕಾಶ್ ಮಾತಾಡ್ತಿದ್ದೀನಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದ್ರೆ ನಾವು ಮಾಡುವಂಥ ಯೂನಿಕ್ ಆದ ಗ್ಯಾಜೆಟ್ಗಳು ನಿಮ್ಮ ವಿಡಿಯೋ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಮೊದಲೇ ಬರುತ್ತೆ ಅಂತ ಹೇಳ್ತಾ, ಸುಮಾರು ಜನ ಕೇಳ್ತಾ ಇದ್ರು, ಏನ್ ಸರ್ ನೀವು ಕ್ಯಾಮ್ರಾಗಳದೇ ವಿಡಿಯೋ ಮಾಡ್ತಿದ್ರಿ, ಬೇರೆ ಬೇರೆ ಪ್ರಾಡಕ್ಟ್ಸ್ಗಳನ್ನೆಲ್ಲ ವಿಡಿಯೋ ಮಾಡಿ ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ನಮ್ಮ ವೀಕ್ಷಕರಿಗೆ ಇವತ್ತು ಬಂಪರ್ ಆಫರ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಎಲ್ಲಿಯೂ ಕೂಡ ಸಿಗದಂತ ಕ್ವಾಲಿಟಿಯ airpods ಅತಿ ಕಡಿಮೆ ಬೆಲೆಯಲ್ಲಿ, ಅದು ಕೂಡ AirPods Pro and AirPods Pro ANC ಜೊತೆಗೆ ಇವತ್ತು ನಿಮ್ಮ ಜೊತೆಗೆ ಬಂದಿದ್ದೀನಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ ನೋಡೋಣ ಇದ್ರ ಬಿಲ್ಡ್ ಕ್ವಾಲಿಟಿ ಯಾವ್ದಿದೆ, ಹಾಗೆ ಸೌಂಡ್ ಕ್ವಾಲಿಟಿ ಯಾವ ತರ ಬರುತ್ತೆ, ಹಾಗೆ ಇದು ಯಾವ ತರ ಇದನ್ನ ಕ್ರಿಯೇಟ್ ಮಾಡಿದ್ದಾರೆ, ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೈಸ್ ನೋಡ್ತಾ ಇರ್ಬೋದು, ನನ್ನ ಹತ್ರ ಇವತ್ತು ಎರಡು airpods ಗಳಿದೆ. ಮೊದಲೇದು ಬಂದ್ಬಿಟ್ಟು ನಿಮಗೆ Airpods Pro 2 ANC and normal ಆಗಿ ನಿಮಗೆ Airpods Pro 2. So ಇವು ಎರಡು airpods ಗಳನ್ನ ತಂದಿದ್ದೀನಿ. ನೀವು ಕೇಳ್ಬೋದು, ಸರ್ ಎರಡು airpods ತಾನೆ, ಇದೇನು ಸರ್ ANC ಅಂತ ಕೇಳ್ಬೋದು. ANC ಅಂದ್ರೆ ಆಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್ ಅಂತ. ಅಂದ್ರೆ ನೀವು ಹೊರಗಡೆ ಎಲ್ಲಾದ್ರೂ ಇದ್ದಾಗ, ಇದು ANC ಏನಕ್ಕಪ್ಪ ವರ್ಕ್ ಆಗುತ್ತೆ ಅಂದ್ರೆ, ನೀವು ಹೊರಗಡೆ ಎಲ್ಲಾದ್ರೂ ಇದ್ದಾಗ ನಿಮಗೆ ಡಿಸ್ಟರ್ಬೆನ್ಸ್ ಏನಾದ್ರು ಇದ್ದಿದ್ರೆ ಸೊ ವಾಯ್ಸ್ ನ ನಿಮಗೆ ರಿಡಕ್ಷನ್ ಮಾಡಿಬಿಟ್ಟು ಫಿಲ್ಟರ್ ವಾಯ್ಸ್ ನ ಕೊಡುವಂತ ಕೆಲಸನ ಈ ANC ಮಾಡುತ್ತೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ನಾರ್ಮಲ್ ಆಗಿ ಇನ್ನೊಂದು airpods ಬಂದ್ಬಿಟ್ಟು ನಿಮಗೆ ಜಸ್ಟ್ ಸಾಂಗ್ ಕೇಳಕ್ಕೆಲ್ಲ ನಿಮಗೆ ಬ್ಯಾಟ್ರಿ ಬ್ಯಾಕಪ್ ಆಗಲಿ ತುಂಬಾ ಗುಡ್ ಕ್ವಾಲಿಟಿ ಆಗಿರುವಂತ ಬಿಲ್ಡ್ ನ ಹೊಂದಿರುವಂತ airpods ಆಗಿರುತ್ತೆ. ಸೊ ಎರಡು ಕೂಡ ನಿಮಗೆ ಹೆವಿ ಪ್ರೀಮಿಯಂ ಬಿಲ್ಡ್ ಕ್ವಾಲಿಟಿಯಲ್ಲಿ ರೆಡಿ ಆಗಿರುವಂತ AirPods Pro and AirPods Pro ANC. So ಸುಮಾರು ಜನ ಕೇಳ್ತಾ ಇರ್ಬೋದು, ಸರ್ ನಾನು ಮೊನ್ನೆ ರಸ್ತೆಯಲ್ಲಿ ಹೋಗಿದ್ದೆ ಸರ್, 500 ರೂಪಾಯಿಗೆಲ್ಲ airpods ಇತ್ತು ಸರ್, ಮೊನ್ನೆ ಅಲ್ಲಿ ಹೋಗಿದಾಗ 600 ರೂಪಾಯಿಗೆಲ್ಲ airpods ಇತ್ತು ಸರ್, ನಿಮ್ದೆಷ್ಟು ಸರ್ ಅಂತ ಕೇಳ್ಬೋದು ನೀವು. ಸೊ ನಿಮಗೆ ಬೇರೆ ಕಡೆ ಸಿಗುವಂತ airpods ಬಂದ್ಬಿಟ್ಟು ನಿಮಗೆ ನಾರ್ಮಲ್ ಆಗಿ ನಿಮಗೆ ಅಂದ್ರೆ ತುಂಬಾ ಲೋ ಕ್ವಾಲಿಟಿ ಮೆಟೀರಿಯಲ್ ಹಾಕಿ ಯೂಸ್ ಮಾಡಿರುವಂತ airpods ಗಳಾಗಿರುತ್ತೆ. ಅದಕ್ಕೆ ಯಾವುದೇ ತರ ನೀವು ಅಂದ್ರೆ ಈ ತರ airpods ಯಾರಾದ್ರೂ ಮಾರ್ತಿದ್ರೆ ಯಾರೂ ಕೂಡ ನಿಮಗೆ ವಾರಂಟಿಗಳು ಕೊಡಲ್ಲ. ಬಟ್ ನಮ್ಮ Gadget World ಹಬ್ ಶಾಪ್ ಅಲ್ಲಿ ನಿಮಗೆ ತುಂಬಾ ಅಂದ್ರೆ ತುಂಬಾ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ರೆಡಿ ಆಗಿರುವಂತ AirPods Pro and AirPods Pro ANC ಕೂಡ ಅತ್ಯುತ್ತಮ ಬಿಲ್ಡ್ ಕ್ವಾಲಿಟಿ ಹೊಂದಿರುವಂತ airpods ಗಳಾಗಿರುತ್ತೆ. ಹಾಗೆ ನಿಮಗೆ ಇದು ಒರಿಜಿನಲ್ ಡೂಪ್ಲಿಕೇಟ್ ಒಂದೂ ಅರ್ಥ ಆಗಲ್ಲ ಗುರು, ಆ ತರ ಬಿಲ್ಡ್ ಕ್ವಾಲಿಟಿ ಹೊಂದಿದೆ. ಬನ್ನಿ ಇದನ್ನ ಕಂಪ್ಲೀಟ್ ಆಗಿ ನಾನು ಇವಾಗ ಅನ್ಬಾಕ್ಸಿಂಗ್ ಕೂಡ ಮಾಡ್ತೀನಿ. ಬಿಲ್ಡ್ ಕ್ವಾಲಿಟಿ ಯಾವ ತರ ಇದೆ, ಮತ್ತೆ ಇದು ಕಿವಿಗೆ ಯಾವ ತರ ಫ್ಲೆಕ್ಸಿಬಲ್ ಆಗಿ ಕೂತ್ಕೊಳ್ಳುತ್ತೆ, ಹಾಗೆ ಇದ್ರಲ್ಲಿ ಬರುವಂತ ಆಕ್ಸೆಸರೀಸ್ ಏನು ಕಂಪ್ಲೀಟ್ ಆಗಿ ಡೀಟೇಲ್ಸ್ ಅಲ್ಲಿ ತಿಳ್ಕೊಂಬರೋಣ ಬನ್ನಿ. ಸೊ ಗೈಸ್ ನೋಡ್ತಾ ಇರ್ಬೋದು, ನಾನು ಇವಾಗ ಅನ್ಬಾಕ್ಸಿಂಗ್ ಮಾಡೋದಕ್ಕೋಸ್ಕರ ನಾನು ಎರಡು airpods ಗಳನ್ನ ನಿಮ್ಮ ಮುಂದೆ ತಂದಿದ್ದೀನಿ. ಒಂದು ANC, ಒಂದು ನಾರ್ಮಲ್ ಆಗಿ ನಿಮಗೆ airpods. ಸೊ ಇದು ನಿಮಗೆ ನೋಡ್ತಾ ಇರ್ಬೋದು, ನೀವು ಬಾಕ್ಸ್ ಕ್ವಾಲಿಟಿ ಮಾತ್ರ ಹೆವಿ ಪ್ರೀಮಿಯಂ ಆಗಿರುವಂಥದ್ದು. ಹಾಗೆ ನಿಮಗೆ Airpods Pro 2 with wireless charging ಗುರು. ನಿಮಗೆ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ನಿಮಗೆ ಯಾವುದು ಒರಿಜಿನಲ್ ಯಾವುದು ಡೂಪ್ಲಿಕೇಟ್ ಅಂತಾನೆ ಗೊತ್ತಾಗಲ್ಲ. ಆ ಥರ ಬಿಲ್ಡ್ ಕ್ವಾಲಿಟಿಯಲ್ಲಿ ರೆಡಿ ಆಗಿರುವಂಥ airpods ಇದಾಗಿರುತ್ತೆ. ಇದ್ರದ್ದು ಬೆಲೆನ ನಿಮಗೆ ಸ್ಕಿಪ್ ಮಾಡಿದವರೆಗೂ ಕೊನೆವರೆಗೂ ನೋಡಿ, ನಿಮಗೆ ಒಂದು ಅನ್ಬಿಟೇಬಲ್ ಪ್ರೈಸ್ನಲ್ಲೇ ಕೊಡುವಂಥ ಕೆಲಸನ ನಾನು ಮಾಡ್ತೀನಿ. ಮೊದಲಿಗೆ ಇದನ್ನ ಅನ್ಬಾಕ್ಸಿಂಗ್ ಮಾಡೋಣ. ಮೊದಲಿಗೆ ಇದರ ಬಿಲ್ಡ್ ಕ್ವಾಲಿಟಿ ಯಾವ ಥರ ಇರುತ್ತೆ ಮೊದಲಿಗೆ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. ನೋಡ್ಬೋದು ಗಾಯ್ಸ್, ನೀವು ಡೈರೆಕ್ಟ್ ನಿಮ್ಗೆ ಬಾಕ್ಸ್ ಓಪನ್ ಮಾಡಿದ ತಕ್ಷಣ ನಿಮಗೆ ಈ ತರ ಕಾಣಿಸುವಂಥದ್ದು. ಡೈರೆಕ್ಟ್ ಆಗಿ ನಿಮಗೆ ಕೇಸ್ ಮಾತ್ರ ಅಮೇಸಿಂಗ್ ಅಂಡ್ ಪ್ರೀಮಿಯಂ ಲುಕ್ ಅಲ್ಲಿ ಬಿಲ್ಡ್ ಆಗಿರುವಂಥ ಒಂದು ಕೇಸ್ ನಿಮಗೆ ನೋಡಿದ ತಕ್ಷಣ ಗೊತ್ತಾಗ್ಬೋದು. ಹಾಗೆ ನಿಮಗೆ ಕೇಸ್ನ ನಿಮಗೆ ಕೇಸ್ ಮೇಲ್ಗಡೆ ನೋಡೋದಾದ್ರೆ ನೀವು ಒಂದು ಪ್ಲಾಸ್ಟಿಕ್ ಬ್ಯಾಗ್ನ ಕೊಟ್ಟಿದ್ದನ್ನು ನೋಡ್ತಾ ಇರ್ಬೋದು ನೀವು. ಸೇಮ್ ಇದು ಯಾರಾದ್ರೂ apple airpods ಏನಾದರೂ ಯೂಸ್ ಮಾಡಿಲ್ಲ ಅಂತಂದ್ರೆ ಅವ್ರಿಗೇನಾದ್ರೂ ಇದನ್ನ ನೀವು ಕೊಟ್ರೆ ಇದು ನೀವು ಒರಿಜಿನಲ್ ಡೂಪ್ಲಿಕೇಟ್ ಅಂತ ಕಂಡುಹಿಡಿಯೋಕ್ಕಂತೂ ಅಸಾಧ್ಯವಾದ ಮಾತು ಅಂತ ಹೇಳ್ಬೋದು. ಹಾಗೆ ವೇಟ್ ಕೂಡ ನೋಡ್ಬೋದು ನೀವು, ತುಂಬಾನೇ ವೇಟ್ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸೇಮ್ ನಿಮಗೆ Apple airpods Pro ಯಾವ ತರ ಬರುತ್ತೋ ಕಂಪ್ಲೀಟ್ ಆಗಿ ಅದೇ ತರ ಬಿಲ್ಡ್ ಆಗಿರುವಂತ ಒಂದು ಕೇಸ್ ಇದಾಗಿದೆ ಅಂತಾನೆ ಹೇಳ್ಬೋದು. ಬನ್ನಿ, ಇದನ್ನ ಇವಾಗ ನಾನು ಓಪನ್ ಕೂಡ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಓಪನ್ ಮಾಡಿದ ತಕ್ಷಣ ನಿಮಗೆ ಸೊ ಡೈರೆಕ್ಟ್ ಆಗಿ ನೋಡ್ಬೋದು ಗಾಯ್ಸ್ ನೀವು ಯಾವ ತರ ಕಾಣಿಸ್ತಿದೆ ಅಂತ. ಈ ಕೇಸ್ ಬಿಟ್ಟು ಬೇರೆ ಏನಿದೆ ಅಂತ ನೋಡೋದಾದ್ರೆ ಡೈರೆಕ್ಟ್ ಆಗಿ ನೋಡೋಣ ಸ್ನೇಹಿತರೆ. ನೋಡ್ತಾ ಇರ್ಬೋದು ನೀವು, ಒಂದು ಚಾರ್ಜಿಂಗ್ ಕೇಬಲ್ಸ್ ಕೂಡ ಕೊಟ್ಟಿದ್ದಾನೆ. ಒಂದು ಒಳ್ಳೆ ಕ್ವಾಲಿಟಿಯ ಕೇಬಲ್ ಇದಾಗಿದೆ ಅಂತ ಹೇಳ್ಬೋದು. ಓಕೆ, ಇದನ್ನ ಪಕ್ಕಕ್ಕಿಟ್ಟರೆ ಬೇರೆ ಏನಿದೆ ಅಂತ ನೋಡೋದಾದ್ರೆ ನೋಡ್ತಾ ಇರ್ಬೋದು ನೀವು, ಕೆಲವೊಂದಿಷ್ಟು ಏರ್ ಟಿಪ್ಸ್ ಬಡ್ಸ್ಗಳನ್ನ ಕೊಟ್ಟಿದ್ದಾನೆ. ಏನಕ್ಕಪ್ಪ ಕೊಟ್ಟಿದ್ದಾನೆ ಅಂತಂದ್ರೆ ನಿಮ್ಮ ಕಿವಿಗೆ ಯಾವ ತರ ಅಡ್ಜಸ್ಟ್ ಆಗುತ್ತೋ ಆ ತರ ನಿಮಗೆ ಸೈಜ್ ಪ್ರಕಾರ ನಿಮಗೆ ಕೆಲವೊಂದಿಷ್ಟು ಬರ್ಡ್ಸ್ಗಳನ್ನ ಕೊಟ್ಟಿದ್ದಾನೆ. ಒಂದು ಒಳ್ಳೆಯ ವಿಷಯ. ಸೊ apple ಬಾಕ್ಸ್ ಅಲ್ಲಿ ಏನೆಲ್ಲ ಕೊಡ್ತಾರೋ ಅದೆಲ್ಲ ಕೂಡ ಇದರಲ್ಲಿ ಇದೆ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು ನಿಮ್ಮ ಕ್ವಾಲಿಟಿ ಮಾತ್ರ ಹೆವಿ ಪ್ರೀಮಿಯಂ ಆಗಿರುವಂಥದ್ದು. ಯಾಕಂತಂದ್ರೆ ಬೇರೆ airpods ಈ airpods ತುಂಬಾನೇ ವ್ಯತ್ಯಾಸ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಸಲ ನಾನೇ ಶಾಕ್ ಆದೆ ಗುರು, ಇದು apple ಸೌಂಡ್ ಏನು ಬರುತ್ತಲ್ಲ ಆ ಥರ 80% ನಿಮಗೆ ಅದೇ ಥರ ಸೌಂಡ್ ಬರುವಂಥದ್ದು. ಹಾಗೆ ಇದ್ರ ಬಿಲ್ಡ್ ಕ್ವಾಲಿಟಿ ನೋಡೋದಾದ್ರೆ ನೀವು ತುಂಬಾ ಇಂಪ್ರೆಸಿವ್ ಆಗೋದಂತೂ ಗ್ಯಾರಂಟಿ ಅಂತ ಹೇಳ್ಬೋದು. ಆ ಥರ ಕ್ವಾಲಿಟಿಯಲ್ಲಿ ಇದನ್ನ ಬಿಲ್ಡ್ ಮಾಡಿದ್ದಾರೆ. ಬಟ್ ಇದು ಪ್ರೈಸು ಕೂಡ ನಿಮಗೆ ಸಖತ್ತಾಗಿರುವಂಥದ್ದು. ಈ ಕೇಸ್ ಬಿಟ್ಟು ಬೇರೆ ಏನಿದೆ ಅಂತ ನೋಡೋದಾದ್ರೆ ಡೈರೆಕ್ಟ್ ಆಗಿ ನೋಡೋಣ ಸ್ನೇಹಿತರೆ. ನೋಡ್ತಾ ಇರ್ಬೋದು ನೀವು, ಒಂದು ಚಾರ್ಜಿಂಗ್ ಕೇಬಲ್ಸ್ ಕೂಡ ಕೊಟ್ಟಿದ್ದಾನೆ. ಒಂದು ಒಳ್ಳೆ ಕ್ವಾಲಿಟಿಯ ಕೇಬಲ್ ಇದಾಗಿದೆ ಅಂತ ಹೇಳ್ಬೋದು. ಓಕೆ, ಇದನ್ನ ಪಕ್ಕಕ್ಕಿಟ್ಟರೆ ಬೇರೆ ಏನಿದೆ ಅಂತ ನೋಡೋದಾದ್ರೆ ನೋಡ್ತಾ ಇರ್ಬೋದು ನೀವು, ಕೆಲವೊಂದಿಷ್ಟು ಏರ್ ಟಿಪ್ಸ್ ಬಡ್ಸ್ಗಳನ್ನ ಕೊಟ್ಟಿದ್ದಾನೆ. ಏನಕ್ಕಪ್ಪ ಕೊಟ್ಟಿದ್ದಾನೆ ಅಂತಂದ್ರೆ ನಿಮ್ಮ ಕಿವಿಗೆ ಯಾವ ತರ ಅಡ್ಜಸ್ಟ್ ಆಗುತ್ತೋ ಆ ತರ ನಿಮಗೆ ಸೈಜ್ ಪ್ರಕಾರ ನಿಮಗೆ ಕೆಲವೊಂದಿಷ್ಟು ಬರ್ಡ್ಸ್ಗಳನ್ನ ಕೊಟ್ಟಿದ್ದಾನೆ. ಒಂದು ಒಳ್ಳೆಯ ವಿಷಯ. ಸೊ apple ಬಾಕ್ಸ್ ಅಲ್ಲಿ ಏನೆಲ್ಲ ಕೊಡ್ತಾರೋ ಅದೆಲ್ಲ ಕೂಡ ಇದರಲ್ಲಿ ಇದೆ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು ನಿಮ್ಮ ಕ್ವಾಲಿಟಿ ಮಾತ್ರ ಹೆವಿ ಪ್ರೀಮಿಯಂ ಆಗಿರುವಂಥದ್ದು. ಯಾಕಂತಂದ್ರೆ ಬೇರೆ airpods ಈ airpods ತುಂಬಾನೇ ವ್ಯತ್ಯಾಸ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಸಲ ನಾನೇ ಶಾಕ್ ಆದೆ ಗುರು, ಇದು Apple ಸೌಂಡ್ ಏನು ಬರುತ್ತಲ್ಲ, ಆ ಥರ 80% ನಿಮಗೆ ಅದೇ ಥರ ಸೌಂಡ್ ಬರುವಂಥದ್ದು. ಹಾಗೆ ಇದ್ರ ಬಿಲ್ಡ್ ಕ್ವಾಲಿಟಿ ನೋಡೋದಾದ್ರೆ ನೀವು ತುಂಬ ಇಂಪ್ರೆಸಿವ್ ಆಗೋದಂತೂ ಗ್ಯಾರಂಟಿ ಅಂತ ಹೇಳ್ಬೋದು. ಆ ಥರ ಕ್ವಾಲಿಟಿಯಲ್ಲಿ ಇದನ್ನ ಬಿಲ್ಡ್ ಮಾಡಿದ್ದಾರೆ. ಬಟ್ ಇದ್ರ ಪ್ರೈಸು ಕೂಡ ನಿಮಗೆ ಸಖತ್ತಾಗಿರುವಂಥದ್ದು.
ಬರ್ಡ್ಸ್ಗಳು ನೋಡ್ಬೋದು ನೀವು, ಕಂಪ್ಲೀಟ್ಲಿ ನಿಮಗೆ ಗ್ಲಾಸ್ ಫಿನಿಶಿಂಗ್ ಹೊಂದಿರುವಂಥ ಬರ್ಡ್ಸ್ಗಳಿದಾಗಿರುತ್ತೆ. ಒಂದು ಹೆವಿ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಕಾಣಿಸುವಂಥದ್ದು ನೋಡ್ಬೋದು. ಹಾಗೆ ಇದನ್ನು ಕೂಡ ವೇರ್ ಕೂಡ ಮಾಡ್ತೀನಿ, ಯಾವ ಥರ ಕಾಣಿಸುತ್ತೆ ಅನ್ನೋದನ್ನು ಕೂಡ ನೀವು ಗಮನಿಸ್ಬೋದು. ಸೊ ನೋಡ್ಬೋದು ನೀವು ಯಾವ ಥರ ಕಾಣಿಸ್ತಿದೆ ಅಂತ. ಸೇಮ್ ನಿಮಗೆ Apple airpods ಪ್ರೋನೇ ಹಾಕೊಂಡ ಥರ ಫೀಲ್ ಕೂಡ ಆಗ್ತಾ ಇದೆ. ಯಾಕಂದರೆ ಅಷ್ಟೊಂದು ಕಂಫರ್ಟೇಬಲ್ ಆಗಿ ನಿಮಗೆ ಈ ಬಡ್ಸ್ನ ರೆಡಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು.
ಈ airpods ಪ್ರೋದಲ್ಲಿ ನಿಮಗೆ ಬ್ಲೂಟೂತ್ 5.2 ಇರೋದ್ರಿಂದ ನಿಮಗೆ ಕ್ವಿಕ್ ಆಗಿ ನಿಮಗೆ ಎಲ್ಲ ಫೋನಿಗೂ ನಿಮಗೆ ಬೇಗ ಕನೆಕ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಿಮಗೆ ಇದರಲ್ಲಿ ANC ಕೂಡ, ANC options ಬಂದ್ಬಿಟ್ಟು ನಿಮಗೆ 1200 ರೂಪಾಯಿ ಸಿಗ್ತಾ ಇದೆ. ಅದೇ ಏನಾದರೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ ಏನಾದರೂ ಆಗಿದ್ರೆ ನಿಮಗೆ 100 ರುಪೀಸ್ ಡಿಸ್ಕೌಂಟ್ಸ್ ಕೊಟ್ಟು 1200 ಅಂದರೆ 1100 ರೂಪಾಯಿಗೆ ಸಿಗುತ್ತೆ. ಹಾಗೆ ನಿಮಗೆ airpods ಬಂದ್ಬಿಟ್ಟು ನಿಮಗೆ 1000 ರೂಪಾಯಿ ಇರೋದನ್ನ 900 ರೂಪಾಯಿಗೆ ಸಿಗುತ್ತೆ. ಜಸ್ಟ್ ಸಬ್ಸ್ಕ್ರೈಬರ್ಗೆ ಮಾತ್ರ ಈ ಆಫರ್ಸ್ ಇರುತ್ತೆ, ಬೇರೆ ಯಾರಿಗೂ ಕೂಡ ಈ ಆಫರ್ಸ್ ಇರಲ್ಲ ನಿಮಗೆ. ಓಕೆ, ಈ ಪ್ರಾಡಕ್ಟ್ಸ್ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೊಳ್ಬೋದು. ನಾನು ಆವಾಗಲೇ ಹೇಳಿರೋ ಥರ ಇದ್ರ ಕ್ವಾಲಿಟಿ ಮಾತ್ರ ನಿಮಗೆ ಬೆಂಕಿ ಆಗಿರುವಂಥದ್ದು. ಯಾವುದೇ ಒರಿಜಿನಲ್ airpodsಗೂ ಮತ್ತು ಈ airpodsಗೂ ನಿಮಗೆ ವ್ಯತ್ಯಾಸನೇ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ನಿಮಗೆ ಅದರ 80% ಏನು ಬಿಲ್ಡ್ ಕ್ವಾಲಿಟಿ ಇದೆ ಮತ್ತು ಯಾವ ಥರ ಸೌಂಡ್ ಕ್ವಾಲಿಟಿ ಇದೆ, ಸೇಮ್ ಸಿಮ್ಲರ್ ನಿಮಗೆ ಅದೇ ಕ್ವಾಲಿಟಿನ ಇದರಲ್ಲಿ ಬಿಲ್ಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಇದೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಹಾಗೆ ಆರ್ಡರ್ ಕೂಡ ಮಾಡ್ಕೋಬೋದು. ಹಾಗೆ ನೀವು ಏನಾದರೂ ಮೈಸೂರು ಅವ್ರು ಏನಾದರೂ ಆಗಿದ್ರೆ ಸೊ KR hospital ಪಕ್ಕ ಅಂದ್ರೆ ನಿಮಗೆ ಕಣ್ಣನ್ ಲ್ಯಾಬ್ ಪಕ್ಕನೇ ಇರುವಂತ Gadget World ಹಬ್ ಶಾಪ್ಗೆ ಬಂದ್ಬಿಟ್ಟು ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಹಾಗೆ ನೀವು ಬೇರೆ ಎಲ್ಲಾದರೂ ಇದ್ರೂ ಕೂಡ ನೀವು ಕೊರಿಯರ್ ಕೂಡ ನಿಮಗೆ ವ್ಯವಸ್ಥೆ ಇರುತ್ತೆ. ಕಂಪ್ಲೀಟ್ ಆಗಿ ನಿಮಗೆ ಆಲ್ ಕರ್ನಾಟಕ ಕೂಡ ನಿಮಗೆ ಕೊರಿಯರ್ ಕೂಡ ವ್ಯವಸ್ಥೆ ಇರುತ್ತೆ. ನೀವು ಕೂಡ ಅಲ್ಲಿಂದನೂ ಕೂಡ ಬುಕ್ ಮಾಡ್ಬೋದು. ಹಾಗೆ ಬೇರೆ ಒಂದು ಪ್ರಾಡಕ್ಟ್ ಜೊತೆಗೆ ಮತ್ತೆ ನಾನು ನಿಮ್ಗೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.